ಅವರೇ ಪ್ರಧಾನಮಂತ್ರಿಗಳಾಗಬೇಕು, ನೆಹರು, ಇಂದಿರಾ ಗಾಂಧಿ, ಹೀಗೆ ರಾಜೀವ್ ಗಾಂಧಿ ಅವರ ಫ್ಯಾಮಿಲಿ ಬರಬೇಕು ಅಂತ ಒಂದು ಮುಸ್ಲಿಂ ಶೇಷ, ಒಂದು ಶೇಷ ಅಂದ್ರೆ ಒಂದು ಆರು ಕೋಟಿ ಉಳಿಕೆ ಮಾಡಿಕೊಂಡ್ರು ಭಾರತದಲ್ಲಿ. ಅಲ್ಲಿ ಪಾಕಿಸ್ತಾನದಲ್ಲಿ ಭಾರತೀಯರ ಮೇಲೆ, ಹಿಂದೂಗಳ ಮೇಲೆ ಹಲ್ಲೆ, ಕೊಲೆ ಅವರು ಆಸ್ತಿ ಮಾಡಿದ್ರು ಪಾಕಿಸ್ತಾನದಲ್ಲಿ. ಇವತ್ತು ಹೋಲ್ಸೇಲ್ ಆಗಿ ಪಾಕಿಸ್ತಾನ ಕೊಟ್ಟ ಮೇಲೆ ರಿಟೇಲ್ ಆಗಿ ಕಂತು ಕಂತಾಗಿ ವಕ್ಫ್ ಬೋರ್ಡು ನಮ್ಮ ರೈತರ ಆಸ್ತಿಗಳನ್ನು ಲೂಟಿ ಮಾಡ್ತಾ ಇದೆ, ನಮ್ಮ ದೇವಸ್ಥಾನದ ಆಸ್ತಿಗಳನ್ನು ಲೂಟಿ ಮಾಡ್ತಾ ಇದೆ ವಕ್ಫ್ ಬೋರ್ಡ್, ಮಠ ಮಾನ್ಯಗಳ ಆಸ್ತಿ ಭೂಮಿಯನ್ನು ಲೂಟಿ ಮಾಡ್ತಾ ಇದೆ ಕಂತು ಕಂತಲ್ಲಿ ಕಾಂಗ್ರೆಸ್. ದುರುದ್ದೇಶ ಹಿಂದೂಗಳ ವಿರೋಧವಾಗಿದೆ, ಹಿಂದೂಗಳ ವಿರೋಧವಾಗಿದೆ ಕಾಂಗ್ರೆಸ್. ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರವರೆಗೂ ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇಡೀ ಭಾರತದಲ್ಲಿ ಹೋರಾಟ ಮಾಡ್ತಾ ಇದೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಸೆಕ್ಷನ್ ನಲವತ್ತು ಅದನ್ನ ಅಮೆಂಡ್ಮೆಂಟ್ ಮಾಡಬೇಕು ಅಂತ ನರೇಂದ್ರ ಮೋದಿ ಅವರು ಒಂದು ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಈ ವಕ್ಫ್ ಬೋರ್ಡ್ ಸೆಕ್ಷನ್ ನಲವತ್ತನ್ನು ರದ್ದು ಮಾಡಿದರೆ ಮಾತ್ರ ನಮಗೆ ಇಡೀ ಭಾರತದಲ್ಲಿ ನಮ್ಮ ರೈತರ ಭೂಮಿ ರೈತರಿಗೆ ಹಿಂದಿರುಗುತ್ತೆ, ಮಠಮಾನ್ಯಗಳ ಭೂಮಿ ಮಠಮಾನ್ಯಗಳಿಗೆ ಸಿಗುತ್ತೆ ಹಾಗೂ ಎಲ್ಲ ಭಾರತೀಯ ಹೋಗ್ಬೇಕಾಗಿದೆ. ಮತ್ತೆ ಎಲ್ಲ ರೈತರಲ್ಲಿ ಒಂದು ವಿನಂತಿ ಮಾಡ್ತೀನಿ, ದಯವಿಟ್ಟು ತಾಲೂಕು ಆಫೀಸ್ಗಳಿಗೆ ಹೋಗಿ ನಿಮ್ಮ ಭೂಮಿ, ನಿಮ್ಮ ಪಾಣಿ ನಿಮ್ಮ ಹೆಸರಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇವಾಗ ನಮಗೆ ಬಂದಿರುವ ಪ್ರಕಾರ ಸಾವಿರ ಸಾವಿರದ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.